ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Pallavi Vlogs YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಶುಕ್ರವಾರ. ಶುಕ್ರವಾರ ಬೆಳಿಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ನಾರ್ಮಲಾಗಿ ನಾನು ಬೆಳಗ್ಗೆ ಬೇಗ ಎದ್ಬಿಡ್ತೀನಿ. ಇವತ್ತೊಂದು ಸ್ವಲ್ಪ ಹುಷಾರಿದ್ದಿಲ್ಲ, ಅದಕ್ಕೇ ಲೇಟಾಗಿಯೇ ಎದ್ದೆ. ಲೇಟ್ ಅಂದರೆ ಒಂದು ಏಳುವರೆಗೆ ಎದ್ದು ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತಿನ ವ್ಲಾಗ್ ಏನಂದರೆ, ಲೇಟಾಗಿ ಎದ್ದರೂ ಕೂಡ ಹೇಗೆ ಎಲ್ಲ ಕೆಲಸ, ಪೂಜೆ ಕೆಲಸ, ಮನೆ ಕೆಲಸ ಯಾವ ರೀತಿ ಮಾಡ್ತೀನಿ ಅಂತ ಈ ವಿಡಿಯೋ ಆಗಿರುತ್ತೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ನಿನ್ನೆ ರಾತ್ರಿಯೇ ಬ್ರೇಕ್ಫಾಸ್ಟ್ಗೆ ಅಲಸಂದೆ ಕಾಳು ಪಲ್ಯ ಮಾಡ್ಕೊಳ್ಳೋಣ ಮತ್ತು ಚಪಾತಿ ಮಾಡ್ಕೊಳ್ಳೋಣ ಅಂತ ನೆನೆ ಹಾಕಿದ್ದೆ. ಇನ್ನು ಅದನ್ನು ನೀಟಾಗಿ ತೊಳೆದು ಕುಕ್ಕರ್ಗೆ ಕುದಿಲಿಕ್ಕೆ ಇಟ್ಟೆ. ಎದ್ದ ತಕ್ಷಣ ಮೊದಲಿಗೆ ನಾನು ಅಡುಗೆ ಮಾಡೋದಕ್ಕೇ ಬಂದಿದ್ದೀನಿ. ಕಸ ಬಳಿದು ಆಮೇಲೆ ಅಡುಗೆ ಮಾಡೋದಕ್ಕೆ ಬಂದಿದ್ದೀನಿ. ಅದನ್ನು ಕುಕ್ಕರ್ನ ಕುಕ್ಕರ್ಗೆ ಒಂದು ಸ್ವಲ್ಪ ಅಲಸಂದೆ ಕಾಳು, ಉಪ್ಪನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಗ್ಯಾಸ್ ಮೇಲೆ ಇಟ್ಟೆ. ವಿಸಿಲ್ ಹೊಡಿಲಿ ಅಂತ ಒಂದು ಲೋ ಫ್ಲೇಮಲ್ಲಿ ಇಟ್ಟರೆ ಕಾಳು ಕೂಡ ಚೆನ್ನಾಗಿ ಕುದಿಯುತ್ತೆ ಒಂದು ಎರಡು ಮೂರು ವಿಸಲ್ಗೆ. ಇನ್ನು ಅದನ್ನು ಕೂಗಿಲ್ ಕೂಗ್ಲಿಕ್ಕೆ ಇಟ್ಟು ಈ ಕಡೆಗೆ ಚಪಾತಿ ಹಿಟ್ಟನ್ನ ನಾದ್ಕೊತಿದ್ದೀನಿ. ನಾನು ಚಪಾತಿ ಹಿಟ್ಟನ್ನು ನಾದಿಟ್ಟು ಆಮೇಲೆ ಬೇರೆ ಕೆಲಸ ಮಾಡಿಕೊಂಡ್ರೆ ಒಂದು ಎಂಟೂವರೆ ಅನ್ನೋಷ್ಟೊತ್ತಿಗೆ ನಾನು ಪೂಜೆ ಎಲ್ಲನೂ ಕೂಡ ಮುಗಿಸ್ಕೊಂಡ್ಬಿಡ್ತೀನಿ. ಅಷ್ಟೊತ್ತಿಗೆ ಚಪಾತಿ ಹಿಟ್ಟು ಕೂಡ ತುಂಬ ಚೆನ್ನಾಗಿ ಸಾಫ್ಟಾಗಿ ಎಲ್ಲನೂ ಕೂಡ ಹಿಟ್ಟೆಲ್ಲನೂ ಕೂಡ ನೀಟಾಗಿ ನೆಂದಿರುತ್ತೆ ಅಂತ ಫಸ್ಟಿಗೆ ಹಿಂಗೆ ಮಾಡ್ಕೊತಿದ್ದೀನಿ. ನಾವು ಮೊದಲಿಗೆ ಎದ್ದ ತಕ್ಷಣವೇ ಮೊದಲು ಮನೆ ಕೆಲಸ ಮಾಡ್ಕೊಳೋದಕ್ಕೆ ನಿಂತ್ಕೊಂಡ್ಬಿಟ್ರೆ ಈ ರೀತಿ ಹಿಟ್ಟು ಹಿಟ್ಟೆಲ್ಲನೂ ಕೂಡ ನೆನೆಬೇಕಲ್ವ, ಅದು ನೆಂದಿರಲ್ಲ. ಮತ್ತು ಕಾಳು ಕೂಡ ಕುದಿಲಿಕ್ಕೆ ಹಾಕಬೇಕು, ಅದು ಕೂಡ ಕುದಿರಲ್ಲ. ಅದಕ್ಕೇ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತಲ್ವ. ಈ ರೀತಿ ಮೊದಲಿಗೆ ಚಪಾತಿ ಹಿಟ್ಟನ್ನ ಕಲಸಿಟ್ಟು ಮತ್ತು ಏನಾದರೂ ಕುದಿಸ್ಕೋಬೇಕಂದ್ರೆ ಅದಕ್ಕೂ ಕುಕ್ಕರ್ಗೂ ಕೂಡ ಇಟ್ಟರೆ ಒಂದು ಸ್ವಲ್ಪ ಟೈಮ್ ಕೂಡ ಸೇವ್ ಆಗುತ್ತೆ. ಮತ್ತು ಆಮೇಲೆ ನಾವು ಇದನ್ನು ನೆನೆಲಿಕ್ಕಿಟ್ಟು ಕುಕ್ಕರ್ನ ಕೂಗ್ಲಿಕ್ಕಿಟ್ಟು ಬೇರೆ ಕೆಲಸ ಎಲ್ಲನೂ ಕೂಡ ಆರಾಮಾಗಿ ಮಾಡ್ಕೋಬೋದು. ಟೈಮ್ ಇದ್ದರೆ ನಾನು ಮೊದಲಿಗೆ ಪೂಜೆ ಕೆಲಸ, ಮನೆ ಕೆಲಸ ಮಾಡಿಕೊಂಡು ಆಮೇಲೆ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ತೀನಿ. ಈ ಥರ ಲೇಟಾಗಿ ಎದ್ದಾಗ ಈ ಥರ ಹಿಟ್ಟು ಕಲಸೋದು, ಕುಕ್ಕರ್ಗೆ ಕುದಿಲಿಕ್ಕಿಡೋದು, ಈ ಥರ ಕೆಲಸ ಮಾಡ್ತಾನೆ ಹಾಗೆ ಬೇರೆ ಕೆಲಸನೂ ಕೂಡ ಮಾಡ್ಕೊತೀನಿ. ಇವಾಗ ಪಾತ್ರೆ ತೊಳೆದಿರ್ಬೋದು, ಬಂಡೆ ಒರೆಸೋದಿರ್ಬೋದು, ಈ ಥರ. ಇವಾಗ ಹಿಟ್ಟೆಲ್ಲನೂ ಕೂಡ ಸಾಫ್ಟಾಗಿ ಕಲಸಿಟ್ಟೆ. ಅದೊಂದು ಸ್ವಲ್ಪ ಒನ್ ಅವರ್ ರೆಸ್ಟಿಗೆ ಬಿಟ್ಟು ಇನ್ನು ಈ ಕಡೆಗೆ ಬೆಳಿಗ್ಗೆನೇ ಕಸ ಬಳ್ದಿದ್ದಲ್ವ, ಕಸ ಬಳ್ದೆ ಅಡುಗೆ ಮನೆಗೆ ಹೋಗಿದ್ದೆ. ಹಂಗೆ ಅಂತೂ ಒಲೆ ಹಚ್ಚೋದಿಲ್ಲ, ಕಸ ಬಳ್ದೆ ಒಲೆ ಹಚ್ತೀವಿ. ಅದಕ್ಕೇ ಕಸ ಬಳಿದು ಅಡುಗೆ ಮನೆಗೆ ಹೋಗಿ ಕುಕ್ಕರ್ ಮೇಲೆ ಕೂಗ್ಲಿಕ್ಕಿಟ್ಟು ಚಪಾತಿ ಹಿಟ್ಟನ್ನ ಕಲಸಿ ಈ ಕಡೆ ಮಾಪ್ ಮಾಡ್ಕೊತಿದ್ದೀನಿ. ಆ ಕಡೆಗೆ ಹಿಟ್ಟು ಕೂಡ ನೆನೆಯುತ್ತೆ, ಕುಕ್ಕರ್ ಕೂಡ ಕೂಗುತ್ತೆ. ಈ ಕಡೆಗೆ ನಂದು ಮನೆ ಕೆಲಸನೂ ಕೂಡ ಆಗುತ್ತೆ ಅಂತ ಈ ರೀತಿ ಮಾಡ್ಕೊಳ್ಳೋದು. ಬೇಗ ಬೇಗ ಕೆಲಸನೂ ಕೂಡ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ, ಎಲ್ಲ ಕೆಲಸನೂ ಕೂಡ ಆರಾಮಾಗಿ ಆಗುತ್ತೆ ಈ ರೀತಿ ಮಾಡಿದ್ರೆ. ಇನ್ನು ನೀಟಾಗಿ ಬಂಡೆ ಎಲ್ಲನೂ ಕೂಡ ಒರೆಸ್ದೆ. ಡೈಲಿ ಒರೆಸ್ತೀನಿ, ಅಷ್ಟೊಂದಾಗಿ ಹೊಲಸೇನೂ ಇರೋದಿಲ್ಲ. ಹಾಗೇನೆ ಒಂದು ಸಲ ಮಾಪ್ನ ಮಾಡ್ಕೊಂಬಿಡ್ತೀನಿ, ಎರಡೆರಡು ಸಲ ಏನೂ ಒರ್ಸೋಕ್ಕೆ ಹೋಗಲ್ಲ. ಮಾಪೆಲ್ಲನೂ ಕೂಡ ಮಾಡೋದು ಮುಗಿಸ್ಕೊಂಡು ಇನ್ನು ನಾನು ಕೂಡ ಶುಕ್ರವಾರ ಅಲ್ವಾ ಪೂಜೆ ಮಾಡ್ಕೋಬೇಕು, ಅದಕ್ಕೆ ತಲೆ ಸ್ನಾನ ಎಲ್ಲನೂ ಕೂಡ ಮಾಡ್ಕೊಂಡು ಬಂದು ಒಂದು ಸ್ವಲ್ಪ ಫ್ರೆಶ್ನಪ್ ಎಲ್ಲನೂ ಕೂಡ ಆಗಿ ಬಂದು ಇವಾಗ ಪೂಜೆಗೆ ಮೊದಲಿಗೆ ದೇವರ ಸಾಮಾನೆಲ್ಲನೂ ಕೂಡ ತೊಳೆದು ಎಲ್ಲನೂ ಕೂಡ ರೆಡಿ ಮಾಡ್ಕೊಂಬಿಟ್ಟೆ, ವಿಭೂತಿ ಕುಂಕುಮ ಹಚ್ಚಿ. ಇವಾಗ ಹೂವನ್ನ ಇಡ್ತಾಯಿದ್ದೀನಿ. ಪ್ರತಿ ಸಲನೂ ಹೂ ನನ್ನ ಹಸ್ಬೆಂಡೇ ತರ್ತಿದ್ರು, ಸೇವಂತಿ ಹೂ ತರ್ತಿದ್ರು, ಬಿಳಿದು ಮತ್ತು ಯೆಲ್ಲೋ ಕಲರ್ ಸೇವಂತಿ ಹೂ ತರ್ತಿದ್ರು. ನಿನ್ನೆ ನನ್ನ ಹಸ್ಬೆಂಡ್ ಜೊತೆ ನಾನು ಹೋಗಿದ್ದೆ. ನಾನು ಎಲ್ಲ ಥರದ ಮಿಕ್ಸ್ ಹೂಗಳನ್ನ ತೊಗೊಂಡು ಬಂದುಬಿಟ್ಟೆ. ನೋಡೋಕ್ಕೆಲ್ಲನೂ ಕೂಡ ಚೆನ್ನಾಗಿ ಕಾಣ್ತಾಯಿತ್ತು, ಅದನ್ನು ತೊಗೊಂಡು ಬಂದೆ. ಅದು ಒಂದು ಸ್ವಲ್ಪ ಅಷ್ಟೊಂದು ಫ್ರೆಶ್ ಆಗಿಲ್ಲ. ಇನ್ನು ಇನ್ನೇನು ಮಾಡೋಕ್ಕಾಗುತ್ತೆ, ತಂದುಬಿಟ್ಟಿದ್ದೀನಿ ಅಂತ ಅದನ್ನೇ ಇಟ್ಟು ಸಿಂಪಲ್ಲಾಗಿ ಪೂಜೆ ಎಲ್ಲನೂ ಕೂಡ ಮುಗಿಸ್ಕೊಂಡೆ. ಇನ್ನು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೊತಿದ್ದೀನಿ. ಪೂಜೆ ಎಲ್ಲನೂ ಕೂಡ ಮುಗೀತು. ಇನ್ನು ಇವತ್ತಿನ ಬ್ರೇಕ್ಫಾಸ್ಟ್ಗೆ ಆವಾಗಲೇ ಹೇಳ್ದಾಗೆ ಅಲಸಂದೆ ಕಾಳು ಮಸಾಲ ಗ್ರೇವಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಒಂದು ಚಪಾತಿ ಮತ್ತು ನನ್ನ ಹಸ್ಬೆಂಡ್ಗೆ ಜೀರಾ ರೈಸ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತಂತೆ, ಅದಕ್ಕೇ ಅವರು ಜೀರಾ ರೈಸ್ ಮಾಡಿಕೊಡ್ತೀಯ ಅಂತ ಕೇಳಿದರು. ಇನ್ನು ಹೆಂಗಿದ್ರು ಅಲಸಂದೆ ಕಾಳಿನ ಮಸಾಲ ಗ್ರೇವಿ ಮಾಡ್ತಿದ್ದೀನಲ್ವ, ಅದಕ್ಕೇ ಒಂದು ಸ್ವಲ್ಪ ಜೀರಾ ರೈಸ್ ಮಾಡ್ಕೊಂಬಿಡೋಣ, ಚೆನ್ನಾಗಿರುತ್ತೆ ಅಂತ ಹೇಳಿ ಜೀರಾ ರೈಸ್ನ ಮಾಡ್ತಿದ್ದೀನಿ. ಸಿಂಪಲ್ಲಾಗಿಯೇ ಜೀರಾ ರೈಸ್ನ ಮಾಡ್ತೀನಿ. ಎಣ್ಣೆ, ಹೋಲ್ ಸ್ಪೈಸಸ್, ಒಂದು ಸ್ವಲ್ಪ ಜಾಸ್ತಿನೇ ಜೀರಿಗೆ, ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಏನೂ ಹಾಕಲ್ಲ, ಹಂಗೇ ಮಾಡ್ಕೊತೀನಿ. ಇನ್ನು ಅಕ್ಕಿ ಎಷ್ಟು ತೊಗೊಂಡಿರ್ತೀವೋ ಅಷ್ಟು ನೀರು ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಕುದಿಲಿಕ್ಕಿಟ್ಟೆ. ಇನ್ನು ಆವಾಗಲೇ ಅಲಸಂದೆ ಕಾಳು ಕುದಿಸಿಟ್ಟಿದ್ದೆ ಅಲ್ವಾ, ಅಲಸಂದೆ ಕಾಳೆಲ್ಲನೂ ಕೂಡ ಕುಕ್ಕರೆಲ್ಲ ಕೂಲಾಗಿತ್ತು, ಅದಕ್ಕೇ ಒಗ್ಗರಣೆ ಮಾಡ್ತಿದ್ದೀನಿ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸಾ ಜೀರಿಗೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಒಂದು ಸ್ವಲ್ಪ ಚಕ್ಕೆ ಲವಂಗನ ಕ್ರಷ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಮೊದಲಿಗೆ ಕಟ್ ಮಾಡಿದ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಒಂದು ಸ್ವಲ್ಪ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಇದನ್ನು ಫ್ರೈ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಹೋದ್ಮೇಲೆ ಒಂದೂವರೆ ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಆ ಟೊಮೆಟೊನ ಹಾಕಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಸಣ್ಣ ಉಪ್ಪನ್ನ ಹಾಕ್ಕೊಂಡಿದ್ದೀನಿ, ಅಂದರೆ ನೈಸ್ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಟೊಮೆಟೊ ಈರುಳ್ಳಿ ಎರಡು ಕೂಡ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಒಂದು ಎರಡು ಮೂರು ನಿಮಿಷ ಈ ಥರ ಮಿಕ್ಸ್ ಮಾಡ್ಕೊತೀನಿ. ಟೊಮೆಟೊ ಇದರಲ್ಲಿನೇ ಚೆನ್ನಾಗಿ ಸಾಫ್ಟ್ ಆಗಬೇಕು. ಇನ್ನು ಟೊಮೆಟೊ ಸಾಫ್ಟ್ ಆದಮೇಲೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದೂವರೆ ಟೇಬಲ್ ಸ್ಪೂನ್ ಅಂದರೆ ಒನ್ ಟೇಬಲ್ ಸ್ಪೂನ್ ಮೇಲೆ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡು ಇನ್ನೂ ಒಂದು ಸಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಮೊದಲಿಗೆ ಅಲಸಂದೆ ಕಾಳನ್ನ ಕುದಿಸಿಟ್ಟಿದ್ದೆ ಅಲ್ವಾ, ಅದ್ರ ನೀರು ಸಮೇತನೇ ಈ ಟೊಮೆಟೊಗೆ ಹಾಕ್ತಾಯಿದ್ದೀನಿ. ನೀರು ಸಮೇತನೇ ಹಾಕ್ಕೊಂಡ್ರೆ ಗ್ರೇವಿ ಚೆನ್ನಾಗಿ ಬರುತ್ತೆ. ಅದೇ ನೀರು ಹಾಕಿದ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೀರು ಬಸ್ದು ಹಾಕೋ ಅವಶ್ಯಕತೆ ಏನಿಲ್ಲ. ಅಲಸಂದೆ ಕಾಳೆಲ್ಲನೂ ಕೂಡ ಹಾಕಿ ಒಂದು ನಿಮಿಷ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಐದರಿಂದ ಆರು ನಿಮಿಷ ಕುದಿಸ್ಕೊಂಡ್ರೆ ಆಯಿತು. ಅಲಸಂದೆ ಕಾಳಿನ ಮಸಾಲ ಗ್ರೇವಿ ರೆಡಿ ಆಯಿತು. ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು. ಇನ್ನು ಈ ಕಡೆಗೆ ಜೀರಾ ರೈಸ್ ಕೂಡ ಆಯಿತು. ಈ ಥರ ಲೇಟಾಗಿ ಎದ್ರೂ ಕೂಡ ಎರಡು ಗ್ಯಾಸಲ್ಲಿ ಕ್ವಿಕ್ಕಾಗಿ ಮಾಡ್ಕೊಂಬಿಡ್ಬೋದು. ಮೊದಲಿಗೆ ಜೀರಾ ರೈಸ್ಗೆ ಒಗ್ಗರಣೆ ಕೊಟ್ಟು ಅದನ್ನು ಕುದಿಲಿಕ್ಕೆ ಇಟ್ಟು ಅದು ಕುದಿಯುವಷ್ಟೊತ್ತಿಗೆ ಅಂದರೆ ವಿಸಿಲ್ ಹೊಡೆಯೋಷ್ಟೊತ್ತಿಗೆ ಈ ಕಡೆಗೆ ಅಲಸಂದೆ ಕಾಳಿನ ಮಸಾಲ ಗ್ರೇವಿ ಕೂಡ ರೆಡಿ ಮಾಡ್ಕೊಂಬಿಡ್ಬೋದು. ಅಲಸಂದೆ ಕಾಳು ಕೂಡ ತುಂಬ ಸಾಫ್ಟಾಗಿಯೇ ಕುದೀತು, ಚೆನ್ನಾಗಿರುತ್ತೆ ರೊಟ್ಟಿ ಚಪಾತಿ ಅನ್ನದ ಜೊತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಇನ್ನು ಜೀರಾ ರೈಸ್ ಮತ್ತು ಅಲಸಂದೆ ಕಾಳಿನ ಗ್ರೇವಿ ಎಲ್ಲನೂ ಕೂಡ ಮಾಡಿ ಇದಾಯಿತು. ಇನ್ನು ಚಪಾತಿ ಹಿಟ್ಟು ಕೂಡ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಹಿಟ್ಟು ನೆಂದಿದೆ ಅಂತ. ಈ ರೀತಿ ಮಾಡಿದ್ರೆ ಚಪಾತಿ ಅನ್ನೋದು ತುಂಬ ಸಾಫ್ಟಾಗಿ ಬರುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೂಡ ಇಟ್ಟರೆ ಏನು ಕೂಡ ಹಂಗೆ ಇರುತ್ತೆ. ನಾವು ಬೆಳಗ್ಗೆ ಮಾಡಿದಾಗ ಎಷ್ಟು ಸಾಫ್ಟಾಗಿರುತ್ತೆ ಅಲ್ವಾ, ಸಾಯಂಕಾಲ ನೋಡಿದಾಗಲೂ ಕೂಡ ಅಷ್ಟೇ ಸಾಫ್ಟಾಗಿರುತ್ತೆ. ಈ ರೀತಿ ನೆಂದ್ರೂ ಕೂಡ ಒಳ್ಳೆಯದು. ಇವಾಗ ಚಪಾತಿ ಮಾಡ್ಕೊಂಬಿಟ್ರೆ ಆಯಿತು, ಬ್ರೇಕ್ಫಾಸ್ಟ್ ರೆಡಿನೇ ಆಗೋಯ್ತು. ಲೇಟಾಗಿ ಎದ್ದರೂ ಕೂಡ ಎಲ್ಲ ಕೆಲಸಗಳನ್ನು ಕೂಡ ಟೆನ್ಷನ್ ಇಲ್ಲದೆ ಆರಾಮಾಗಿ ಮಾಡ್ಕೊಂಬಿಡ್ಬೋದು ಅಲ್ವಾ. ಇನ್ನು ನಾನು ರಾತ್ರಿ ಏನು ಪ್ಲ್ಯಾನ್ ಮಾಡಿರ್ತೀನೋ ಅದನ್ನೇ ಬೆಳಿಗ್ಗೆ ಮಾಡಿದ್ರೆ ನಂಗೆ ಸಮಾಧಾನ. ನಾನು ರಾತ್ರಿ ಏನೇನೋ ಪ್ಲ್ಯಾನ್ ಮಾಡಿ ಬೆಳಿಗ್ಗೆ ಅದನ್ನು ಬಿಟ್ಟು ಅವಲಕ್ಕಿ, ಮಂಡಾಳ ಒಗ್ಗರಣೆ, ಈ ಉಪ್ಪಿಟ್ಟು ಈ ಥರ ಮಾಡಿದ್ರೆ ನಂಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ನನ್ನ ಹಸ್ಬೆಂಡ್ಗೆ ಹೇಳ್ಬಿಟ್ಟಿರ್ತೀನಿ ನಾನು ರಾತ್ರಿಯೇ, ನಾನು ಬೆಳಗ್ಗೆ ಇಂಥದ್ದು ಮಾಡ್ತೀನಿ ಅಂತ. ಮತ್ತು ನಾನು ಅಂಥದ್ದು ಮಾಡಿಲ್ಲ ಅಂದರೆ ನನ್ನ ಹಸ್ಬೆಂಡ್ ಕೇಳ್ತಾರೆ, ಆವಾಗ ನನಗೆ ಬೇಜಾರಾಗುತ್ತೆ, ಓ ಇದು ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ ಮಾಡಲಿಲ್ಲ ಅಲ್ವಾ ಅಂತ ಬೇಜಾರಾಗುತ್ತೆ. ಅದಕ್ಕೇ ಲೇಟಾಗಿ ಎದ್ರೂ ಕೂಡ ಒಂದು ಸ್ವಲ್ಪ ಮ್ಯಾನೇಜ್ ಮಾಡಿ ಒಂದು ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಕೆಲಸನ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಚಪಾತಿ ಎಲ್ಲನೂ ಕೂಡ ಮಾಡಿ ನನ್ನ ಹಸ್ಬೆಂಡ್ಗೆ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟು ನಾನು ಕೂಡ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಕಿಚನ್ನ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಅಡುಗೆ ಎಲ್ಲನೂ ಕೂಡ ಬೇರೆ ಪಾತ್ರೆಯಲ್ಲಿ ತೆಗೆದು ಪಾತ್ರೆನೂ ಕೂಡ ತೊಳ್ಕೊಂಬಿಟ್ಟೆ. ಇನ್ನು ಒಂದು ಸ್ವಲ್ಪ ಕರ್ಟನ್ನ ಎಕ್ಸ್ಚೇಂಜ್ ಮಾಡಬೇಕಾಗಿತ್ತು. ಈ ಬಾಗಿಲಿಗೆ ಹಾಕಿದ್ದೀನಲ್ವ, ಈ ಬಾಗಿಲು ಚಿಕ್ಕದಿದೆ, ಪರದೆ ದೊಡ್ಡದಿದೆ. ಅದಕ್ಕೇ ಇಲ್ಲಿಗೆ ಅಂತ ಒಂದು ಬೇರೆ ಕರ್ಟನ್ನ ತೊಗೊಂಡು ಬಂದಿದ್ದೆ, ಅದನ್ನು ಇಲ್ಲಿ ಹಾಕೋಣ. ಇಲ್ಲಿ ಹಾಕಿರೋದನ್ನ ಅಡುಗೆ ಮನೆ ಬಾಗಿಲಿದೆ ಅಲ್ವಾ, ಅದು ಹೆಂಗಿದ್ರು ಒಂದು ಸ್ವಲ್ಪ ದೊಡ್ಡದು ಹೈಟ್ ಇದೆ ಬಾಗಿಲು, ಅಲ್ಲಿಗೆ ಹಾಕೋಣ ಅಂತ ಹೇಳಿ ಎಕ್ಸ್ಚೇಂಜ್ ಮಾಡ್ತಾಯಿದ್ದೀನಿ. ಅಂದರೆ ಇವಾಗ ಹಾಕ್ತಿದ್ದೀನಲ್ವ, ಇದು ಹೊಸ್ದಾಗಿ ತೊಗೊಂಡು ಬಂದಿರೋದು, ಇದಕ್ಕಂತಲೇ ಒಂದು ಸ್ವಲ್ಪ ಅಳತೆ ನೋಡಿ ತೊಗೊಂಡು ಬಂದಿದ್ದೆ, ಅದಕ್ಕೇ ಅದನ್ನು ಇಲ್ಲಿಗೆ ಹಾಕ್ಕೊತಿದ್ದೀನಿ. ಇವಾಗ ಇಲ್ಲಿ ಹಾಕಿರೋ ಕರ್ಟನ್ನ ಅಡುಗೆ ಮನೆ ಬಾಗಿಲಿಗೆ ಹಾಕ್ಕೊತಿದ್ದೀನಿ. ಈ ಥರ ಮಾಡಿದ್ರೆ ಅಡುಗೆ ಮನೆ ಬಾಗಿಲು ಎಲ್ಲ ದೊಡ್ಡದಿದೆ ಅಲ್ವಾ, ಅದಕ್ಕೆ ಕರೆಕ್ಟಾಗಿ ಆಗುತ್ತೆ ಅಂತ ಹೇಳಿ ಈ ರೀತಿ ಮಾಡ್ಕೊತಿದ್ದೀನಿ. ಫಾಸ್ಟ್ ಫಾಸ್ಟಾಗಿ ಎಲ್ಲ ಕೆಲಸಗಳನ್ನೂ ಕೂಡ ಮಾಡಿಕೊಂಡ್ರೆ ನಾವು ಯಾವ ರೀತಿ ದಿನ ಇರಬೇಕು ಅಂತ ಪ್ಲ್ಯಾನ್ ಮಾಡಿರ್ತೀವೋ ಅದೇ ರೀತಿ ನಮ್ಮ ದಿನ ಕೂಡ ಇರುತ್ತೆ. ನಾವು ಯಾವ ರೀತಿ ಕೆಲಸಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವೋ ಆ ಕೆಲಸಗಳು ಕೂಡ ಆರಾಮಾಗಿ ಆಗುತ್ತೆ. ಒಂದು ಸ್ವಲ್ಪ ಫಾಸ್ಟಾಗಿ ನಾವು ಆ್ಯಕ್ಟಿವ್ ಆಗಿ ಮಾಡಿದ್ರೆ ನಮ್ಮಿಂದ ಎಲ್ಲ ಕೆಲಸಗಳು ಕೂಡ ಆಗುತ್ತೆ. ಯಾವ ಕೆಲಸ ಆಗಲ್ಲ, ನಮ್ಮ ಮನಸ್ಸಿದ್ರೆ ಎಲ್ಲ ಕೆಲಸನೂ ಆಗುತ್ತೆ.
ಕರ್ಟನ್ ಎಲ್ಲನೂ ಕೂಡ ಎಕ್ಸ್ಚೇಂಜ್ ಮಾಡಿಕೊಂಡೆ. ಒಂದು ಸ್ವಲ್ಪ ತುಪ್ಪ ಖಾಲಿಯಾಗಿತ್ತು, ಆ ಡಬ್ಬಿ ತೊಳೆದಿಟ್ಟಿದ್ದೆ. ಇನ್ನು ಆ ತುಪ್ಪನ ಫಿಲ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಫಿಲ್ ಮಾಡ್ಕೊತಿದ್ದೀನಿ. ನನಗೆ ಬಿಸಿ ಬಿಸಿ ಅನ್ನ ಏನಾದರೂ ಇದ್ದರೆ ಅದಕ್ಕೆ ತುಪ್ಪ ಹಾಕ್ಕೊಂಡು ತಿನ್ನೋದಕ್ಕೇ ಇಷ್ಟ ಆಗುತ್ತೆ. ತುಪ್ಪ ಎಲ್ಲದಕ್ಕೂ ಕೂಡ ಹಾಕ್ಕೊಂಡು ತಿಂತೀನಿ. ನನಗೆ ತುಪ್ಪ ಅಂದರೆ ಒಂದು ಸ್ವಲ್ಪ ಜಾಸ್ತಿನೇ ಇಷ್ಟ. ಅದಕ್ಕೆ ಖಾಲಿ ಆದ ತಕ್ಷಣವೇ ಈ ಡಬ್ಬಿನ ತೊಳೆದಿಟ್ಬಿಟ್ಟಿರ್ತೀನಿ. ನನ್ನ ಹಸ್ಬೆಂಡ್ಗೂ ಕೂಡ ಹೇಳಿರ್ತೀನಿ, ತುಪ್ಪ ಇನ್ನೊಂದು ಎರಡು ಮೂರು ದಿನದಲ್ಲಿ ಖಾಲಿ ಆಗುತ್ತೆ ಅಂತ ಅಂದರೆ ಇವತ್ತಿನಂತಲೇ ಹೇಳಿಬಿಡ್ತೀನಿ. ಆವಾಗ ಅವರು ಕೂಡ ತಂದು ಸ್ಟಾಕ್ ಇಡ್ತಾರೆ. ನನಗೆ ತುಪ್ಪ ಅಂದರೆ ಜಾಸ್ತಿ ಇಷ್ಟ, ಎಲ್ಲದಕ್ಕೂ ಕೂಡ ಹಾಕ್ಕೊಂಡು ತಿಂತಿರ್ತೀನಿ ಅಲ್ವಾ, ಅವ್ರಿಗೆ ಗೊತ್ತಿರುತ್ತೆ ತುಪ್ಪ ಇಲ್ಲದೆ ಊಟ ಮಾಡಲ್ಲ ಅಂತ. ಅದಕ್ಕೇ ಸ್ಟಾಕ್ ತಂದಿಟ್ಬಿಟ್ಟಿರ್ತಾರೆ. ಡಬ್ಬಿ ಖಾಲಿ ಆದಾಗ ತೊಳೆದು ಸ್ಟೋರ್ ಮಾಡ್ಕೊಳ್ಳೋದು. ನಾನು ಯಾವುದೇ ಥರ ಮನೆ ತುಪ್ಪನ ಮನೇಲಿ ಮಾಡ್ಕೊಳ್ಳಲ್ಲ, ಹೊರ್ಗಡೆಯಿಂದ ನಂದಿನಿ ತುಪ್ಪ ಬರುತ್ತಲ್ವ, ಆ ತುಪ್ಪನೇ ತಿಂತೀನಿ. ಇದೇ ನಂದಿನಿ ತುಪ್ಪನೇ ನಂಗೆ ಸೇರುತ್ತೆ, ಬೇರೆ ತುಪ್ಪ ಸೇರೋದಿಲ್ಲ. ಅದಕ್ಕೇ ನಂದಿನಿ ತುಪ್ಪನೇ ತೊಗೊಂಡು ಬಂದಿದ್ದರು. ಇನ್ನು ದೀಪದ ಎಣ್ಣೆ ಕೂಡ ಖಾಲಿಯಾಗಿತ್ತು, ಅದನ್ನು ಕೂಡ ಫಿಲ್ ಮಾಡಿಕೊಂಡೆ. ಒಂದು ಕೆ ಜಿ ತೊಗೊಂಡು ಬಂದಿದ್ವಿ, ಇದು ಅರ್ಧ ಕೆ ಜಿ ಎಣ್ಣೆ ಹಿಡಿಯುತ್ತೆ. ಒಂದು ಅರ್ಧ ಹಾಕಿ ಅರ್ಧ ಎತ್ತಿಟ್ಟಿದ್ದೆ, ಇವಾಗ ಖಾಲಿಯಾಗಿತ್ತು. ಅದಕ್ಕೇ ಇನ್ನೂ ಅರ್ಧ ಇತ್ತಲ್ವ, ಅದನ್ನು ಫಿಲ್ ಮಾಡಿಕೊಂಡು ದೇವ್ರ ಹತ್ರ ಎಲ್ಲನೂ ಕೂಡ ಇಟ್ಕೊಂಡೆ. ಇನ್ನು ಬೆಳಗ್ಗೆನೇ ಪಾತ್ರೆನ ತೊಳೆದಿಟ್ಟಿದ್ದಲ್ವ ಬ್ರೇಕ್ಫಾಸ್ಟ್ ಆದಮೇಲೆ, ಅದು ನೀರೆಲ್ಲನೂ ಕೂಡ ಚೆನ್ನಾಗಿ ಇಳಿದಿತ್ತು. ಒಂದು ಒಣಗಿರುವಂಥ ಬಟ್ಟೆನ ತೊಗೊಂಡು ನೀಟಾಗಿ ಪಾತ್ರೆ ಎಲ್ಲನೂ ಕೂಡ ಒರೆಸಿ ಆಮೇಲೆ ಜೋಡಿಸ್ಕೊಂಡ್ಬಿಟ್ಟೆ. ಪಾ ಪಾತ್ರೆಗಳು ಖಾಲಿ ಆಗಲ್ಲ ಒರೆಸಿದ್ರೆ, ಅದಕ್ಕೇ ಒರೆಸಿ ಜೋಡಿಸ್ಕೊಂಡ್ಬಿಡ್ತೀನಿ. ಇನ್ನು ಕೆಲಸ ಎಲ್ಲನೂ ಕೂಡ ಮುಗೀತು. ಒಂದು ಸ್ವಲ್ಪ ಬಟ್ಟೆ ಒಗ್ ಒಗ್ದಾಕಬೇಕಾಗಿತ್ತು, ಅದನ್ನು ಕೂಡ ಒಗೆದು ಒಣಗಾಕಿ ಬಂದೆ. ಎಲ್ಲ ಕೆಲಸಗಳು ಕೂಡ ಮುಗೀತು. ಎಲ್ಲ ಕೆಲಸ ಆದಮೇಲೆ ಒಂದು ಸ್ವಲ್ಪ ಹಾಲು ಕುಡಿಯೋ ಅಭ್ಯಾಸ ಇದೆ, ಅದಕ್ಕೇ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಹಾಲನ್ನ ಕಾಸ್ಕೊಂಡು ಕುಡಿದೆ. ಇವಾಗ ನೋಡ್ತಾ ಇರ್ಬೋದು ಟೈಮ್, ಬೆಳಗ್ಗೆ ನಾನು ಏಳುವರೆಗೆ ಎದ್ದರೂ ಕೂಡ ಹತ್ತುವರೆ ಅನ್ನೋಷ್ಟೊತ್ತಿಗೆ ಎಲ್ಲ ಕೆಲಸಗಳನ್ನು ಕೂಡ ಮುಗಿಸ್ಕೊಂಡ್ಬಿಟ್ಟೆ. ಹಾಗೆಯೇ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಕೊನೆ ತನಕ ಯಾರೆಲ್ಲ ವಿಡಿಯೋ ನೋಡಿದ್ರೆ thank you so much.